ಅಲ್ಲ ಮುದ್ಕ, ಇಟ್ಟ ಮಟ್ಟ ಅಲ್ಲಿ ಹೋಗಿದ್ದೆ?
ಯಾಕೆ ಇಲ್ಲ ಹನುಮಂತ ಹೋಗಿದ್ನ ಗಾಂಧಿ ಸೇವಾಕ.
ಅಲ್ಲೇನ್ ಮಾಡಕ್ ಹೋಗಿದ್ದಲ್ಲ? ಆಗ ನಾ ಒಂದ್ ಕೆಲಸ ಹಿಡ್ಕೊಂಡ್ ಬಂದ್ ನೋಡ.
ಚಲ್ ಮಾಡಿದೆ, ಏನ್ ಹೇಳಿದ್ದೆ?
ಆ
ನಾನ್ ಬಿಟ್ಟು ಮತ್ತೆ ಹಿಡ್ಕೊಂಬಂದೆ.
ಹಂಗ ಅಲ್ಲಲ್ಲ, ಆ ಗಂಗಾ ಅದಲ್ಲ, ಲಗಳ್ಯಾರ ಗಂಗಾ,
ಹಾ, ಅಕ್ಕೆ ಮಾಡ್ಲ.
ಲಗಳ್ಯಾರ ಏನಪ್ಪದಾನಲ್ಲ,
ಹಾ, ಸಾತನ.
ಅವ ವ್ಯಾಪಾರಕ್ಕೆ ಹೋಗ್ತಾನಂತ.
ಹಾ
ಅವನ ಹೆಂಡತಿ ಜೋಡಿ ಇರಾಕ್ ಕರ್ತಾನ.
ಹಾ
ಹೇಳ್ತಾನ ಕೇಳ.
ಹಾ, ಹೇಳ
ಹೋಗ್ತೀನೋ ಮುದ್ಕ ನಾನು ನಿಂದ್ರಾನಿಲ್ಲ.
ಹೋಗ್ತೀನ ಮುದುಕ ನಾನು
ಏ ಹೋಗ್ತೀನೋ ಮುದ್ಕ ನಾನು ನಿಂದ್ರಾನಿಲ್ಲ. ಏ ಲಗಲಾರೀರ ಬಾ ಅಂತ ಹೇಳಾನಲ್ಲ, ಲಗಲಾರೀರ ಬಾ ಅಂತ ಹೇಳಾನಲ್ಲ. ಹೋಗ್ತೀನೋ ಮುದ್ಕ ನಾನು ನಿಂದ್ರಾನಿಲ್ಲ.
ಹೋಗ್ತೇನೋ ಮುದುಕ ನಾನು ನಿಲ್ಲಂಗಿಲ್ಲ.
ಸಿರಿ ಕುಬ್ಸ ಕೊಡ್ತೇನಂತ ಹೇಳಾನಲ್ಲ, ಸಿರಿ ಕುಬ್ಸ ಕೊಡ್ತೇನಂತ ಹೇಳಾನಲ್ಲ. ಹೋಗ್ತೀನೋ ಮುದ್ಕ ನಾನು ನಿಂದ್ರಾನಿಲ್ಲ.
ಹೋಗ್ತೇನೋ ಮುದುಕ ನಾನು ನಿಲ್ಲಂಗಿಲ್ಲ.
ಹೋಗ್ತೀನೋ ಮುದ್ಕ ನಾನು ನಿಂದ್ರಾನಿಲ್ಲ.
ಹೋಗ್ತೇನೋ ಮುದುಕ ನಾನು ನಿಲ್ಲಂಗಿಲ್ಲ.
ಅಲ್ಲ ಮುದ್ಕ.
ಅಲ್ಲ ಮುದುಕ, ನಾ ಹೇಳಿದ ಮಾತು ತಿಳಿದಂತೇನ?
ಹೇಳ. ನೀನ್ ಮತ್ತೆ ತಿರುಮಲ ಚಂದವಾಗಿ ಹೇಳ್ತಾರೆ ಪ್ರೇಮ.
ಅಲ್ಲ ಮುದುಕ, ಲಗಳ್ಯಾರ ಈರಪ್ಪದಲ್ಲ, ಅವ ಗಟ್ಟದ ವ್ಯಾಪಾರ ಕೊಂಟಿದಾನ.
ಹಾ, ಸಾತ ನಾವ. ಹಾ
ಅವನ ಹೆಂಡತಿ ಎಂಬಾಲೆ ಇರಾಕ್ ನಾನು ಕರ್ದಾನ.
ಹಾ,
ನಾ ಹೋಗ್ಕೊಂಡು ನೋಡ್ ಮುದುಕ.
ನೀವ್ ಹೋಗಿ ಮನೆ ಕೈಲಿ
ಮತ್ ನೀ ಏನ್ ಮಾಡ್ತಿ?
ನೀ ಇಬ್ರು ಹೆಂಗಸ ಹಾಕಿರಿ, ನೀ ಎಲ್ಲ ಚಪ್ಪ ಬಿಡಾಡ್ದಿರಿ.
ಹಾ ಹಾ ಹಾ, ನೀನು ಹೋಕ್ಕಿ ಬ್ಯಾಡಲ್ಲ, ನಾ ಹೇಳ್ದಟ್ ಕೇಳ.
ನಾ ಗಡ್ಸ್ ಹೊಕ್ಕನ, ನಾನು ಹೋಗೋಣ. ಏ ಹೊಕ್ಕನ ಅಣ್ಣ, ಹೊಕ್ಕನ.
ನೋಡ, ನಾ ಹೇಳ್ದಟ್ ಕೇಳ.
ನಾ ಹೋಗ್ಬೇಡ ತಂಗಿ.
ಹಾ ಹೋಗಲ್ಲ ಹಂಗಾರ ಹೋಗ್ಬಿಡು.
ಹಾ, ಏನ ತಂಗಿ ಮಗ ಗಂಗವ್ವ ಎಲ್ಲಿ ಹೇಳ.
ಏ ಮುದುಕ ಮುದುಕಿ ಕಾಣ ಮುದುಕದನ್ನ ಯವ್ವನ.
ಯಾಕೋ ಮುದುಕ, ಯಾಕೆ ಬಂದಿ?
ನಾ ಮುದುಕಿ ಮುಂದ ನಿಮ್ಮ
ಆಹಾ, ಬಾ ಅಂತ ಹೇಳಿನಿ,
ಮುದುಕಿ ಮತ್ತೆ ಮಾಡಿ ಅಂತ ಏನು ನಾನು ಬನ್ನಿವ.
ನೀನ ಬಂದಿ?
ಹಾ.
ಅಲ್ಲ ಮುದುಕ, ನಿಮ್ ಮುದುಕಿಗ್ ಬಾ ಅಂತ ಹೇಳಿದ್ದೆ, ನಿಂದೇನೈತಿ ಕೆಲಸ?
ಎಲ್ಲ ಹೆಂಗಸ್ರಕ್ಕೆ ಗಂಡ್ಸ್ ಬಂದ ನೀವ ನಾ.
ಹಾ ಹಾ, ಅದಕ್ಕ ಹೆಂಗಸ್ರ ಮೇಲೆ ಒಬ್ರು ಗಂಡಸರ್ ಬೇಕಂತ ಬಂದಿ ಅಂತ ಬರಾವ.
ಹಾ. ಹಾ ಯವ್ವ. ಹಾ.
ಮುದುಕ ಹೇಳ್ತಾನ ಕೇಳ.
ಹೇಳ ಚಂದ ಮಾಡಿ ಹೇಳ.
ಆ ಆ ಯಾಕ ಮುದುಕ ನನ್ನ ನೋಡಿ ಯಾ ನಗತಾನ ಯಾಕವ್ವ, ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ. ಮುದುಕ ಕೇಳು,
ಇವನಗ್ತಾನ ಯವ್ವ.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ, ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ.
ಯಾಕ ಮುದುಕ ನೋಡಿ ಇವನಗ್ತಾನ ಯಾಕ?
ಮುದುಕ ಹೇಳ್ತಾನ ಕೇಳು,
ಮುದುಕ ನನ್ನ ನೋಡಿ ಇವನಗ್ತಾನ ಯವ್ವ.
ಇವ ಬಂದ ನಮ್ಮನ್ನ ಕರೀತಾನೆ, ನನ್ನ ಕಾಡೆ ಕೆಲಸ ಇವೊಂದೇನಾ. ಮುದುಕ ಕೇಳು, ಇವ ಬಂದ ನಮ್ಮನ್ನ ಕರೀತಾನೋ, ನನ್ನ ಕಾಡೆ ಕೆಲಸ ಇವೊಂದೇನಾ. ಯಾಕ ಮುದುಕ ನನ್ನ ನೋಡೆ ಇವ ನಗತಾನ ಯಾಕವ್ವ, ಯಾಕ ಮುದುಕ ನನ್ನ ನೋಡೆ ಇವ ನಗತಾನ ಯಾಕವ್ವ. ಮುದುಕ ಕೇಳು,
ಇವ ಕರಿತಾನ ಯವ್ವ. ಆ ಮುದುಕ ನನ್ನ ನೋಡಿ ಇವ ಕರಿತಾನ ಯಾಕ?
ಹೆಂಗಸೂರಿಂಬಾಲೆ ಹೆಂಗಸರು ಹೋಗಬೇಕು, ಗಂಡಸೂರಿಂಬಾಲೆ ಗಂಡಸರಿರಬೇಕು.
ಹೆಂಗಸರಿ ಬಾಲ ಹೆಂಗಸಿರಬೇಕು, ಗಂಟರಿ ಬಾಲ ಗಂಡಸಿರಬೇಕು.
ಹೆಂಗಸೂರಿಂಬಾಲೆ ಹೆಂಗಸರು ಹೋಗಬೇಕು, ಗಂಡಸೂರಿಂಬಾಲೆ ಗಂಡಸರಿರಬೇಕು.
ಗಂಟರಿ ಬಾಲ ಹೆಂಗ ಹೋಗಬೇಕು, ಹೆಂಗಸರಿ ಬಾಲ ಹೆಂಗಸಿರಬೇಕು.
ಇವ ಬಂದ ಮನ ಕರಿತಾನ, ನನ್ನ ಕಾಡೆ ಕೆಲಸ ಇವಂದೇನಾ.
ಇವ ಬಂದ ನಮ್ಮನ್ನ ಕಡಿತಾನ, ನನ್ನ ಕಡೆ ಇವನ ದಗದೇನ.
ಹಾ, ಇವ ಬಂದ ನಮನ ಕರಿತಾನೋ, ನನ್ನ ಕಾಡೆ ಕೆಲಸ ಇವಂದೇನಾ.
ಇವ ಬಂದ ನಮ್ಮನ್ನ ಕಡಿತಾನ, ನನ್ನ ಕಡೆ ಇವನ ದಗದೇನ.
ಯಾಕೆ ಮುದುಕ ನನ್ನ ನೋಡಿ ಇವ ನಗತಾನೋ ಯಾಕವ್ವ? ಯಾಕೆ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಏ ಮುದಕ ಏ ಮುದಕ ನನ್ನ ನೋಡಿ ಇವ ಕರಿತಾನ ಯಾಕ? ಮುದಕ ನನ್ನ ನೋಡಿ ಇವ ಕರಿತಾನ ಯವ್ವ.
ಅಲ್ಲ ಮುದುಕ, ಹೆಂಗಸರಿಂಬಾಲೆ ಹೆಂಗಸರು ಹೋಗ್ತಕ್ಕದು, ಗಂಡಸರಿಂಬಾಲೆ ಗಂಡಸರು ಹೋಗ್ತಕ್ಕದ.
ಹಾ ಹಾ ಹಾ
ನಾವ ಹೆಣ್ಮಕ್ಳಿಂದ ಬಸವನ ದೇವ್ರಿಗೆ ಹೊಂಟಿವಿ. ಮುದುಕ ನೀನೇನ್ ಮಾಡವ, ಹೋಗಿ ಮುದುಕಿನ ಹಚ್ಕೊಡಪ್ಪ ಅಂತಾನೆ.
ಏನ ಗಂಗಾ ಊಟ ಮಾಡವ ಅರಿ ಒಪ್ಕೊಂಡ
ಆಹಾ ಆಹಾ, ಬಾಗಲ ಕುಂತ್ರ ಯಾರ್ಯಾರು ಬಂದು ಹಾಯ್ದ ಇಲ್ಲ ಬಾಗಲ್ಲಾಗ,
ನೋಡಕ್ ನಾರ ಮನುಷ್ಯ ಯಾರು ಬರ್ದಿಲ್ಲವ?
ಯಾರು ಬರುದಿಲ್ಲ.
ಹಾ ಹಾ ಯಾರು ಬಂದಿಲ್ಲವ?
ಅದಕ್ಕ ನೀನ ಬರ್ತೀಯ ಮುದುಕ? ಬರಾವ ಇರಾವ?
ಹಾ ಹಾ ಏ ಮುದ್ಕೆ ಬಾರ ನಮ್ಮ ಹಡ್ಡ
ಯಾಕ ನನ್ನ ಮಗನ ಯಾಕೆ?
ಏನ್ ಮಾಡ್ಲ ನೋಡಿ ಈಗ.
ಅಯ್ಯೋ, ಎಲ್ಲ ಇದು ಆಗೈತಲ್ಲ.
ಹಾ ಆಗೈತೆ ಎಲ್ಲ ದಾಸ ಹೇಳ್ತೈತ.
ಅಲ್ಲ, ಬ್ಯಾಡ ಅಂತ ನಿನಗೆ ಆಗ ಹೇಳಿಲ್ಲ ನಾ.
ಹಾ
ಆ ಹೋಗ್ತೀನಿ ಅಂದೆ ಹೋಗಿ.
ಮೊದ್ಲೆಲ್ಲ ಕಳ್ಸಿ ಬಂದ್ರೆ ಅದಕ್ಕೆ ಗಂಗಾ ಅವಂಗ ಹೇಳ್ತೀನಿ ಕೇಳ.
ಗುರುಗಳಾದಂತ ಸಾಕಿನ ಮಣ್ಣೂರು ಏನು ನಮ್ಮ ಚಿಕ್ಕ ಕೈ ಕನಕ 51 ರೂಪಾಯಿ ಕೊಟ್ಟಿರ್ತಾರೆ.
ಆ ಹೋಗ್ಕಂತ ಹೋಗಿ.
ಕಲಾಮಣಿಗೆ ತುಂಬಾ ಚೆನ್ನಾಗಿರ್ತದೆ.
ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ.
ಬೇಡ ಮುದುಕೆ ನಾನು ಕಳುವಂಗಿಲ್ಲ.
ಏ ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ.
ಬೇಡ ಮುದುಕೆ ನಾನು ಕಳುವಂಗಿಲ್ಲ.
ಏ ತಂಗಳ ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ, ತಂಗಳ ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ. ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ.
ಹೋಗ್ಬೇಡ ಮುದುಕೆ ನಾನು ಕಳುವಂಗಿಲ್ಲ.
ಏ ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ.
ಬೇಡ ಮುದುಕೆ ನಾನು
ಒಲಿ ಮ್ಯಾಲ ಇಟ್ಟುದಿನ ಹಸಿ ಹಲ, ಒಲಿ ಮ್ಯಾಲ ಇಟ್ಟುದಿನ ಹಸಿ ಹಲ, ಹಸನಾಗ ಕುಡ್ದಾಕೊಂಡು ಮುದಿ ಮೂಳ,
ಅದರಾಗ ಕುಡ್ದ ಕುಂಡು ಮುದಿ ಮೂಳ.
ಹಸನಾಗ ಕುಡ್ದಾಕೊಂಡ್ರು ಮುದಿ ಮೂಳ. ಏ ಹಸಿ ಹಾಲ ನನ್ನ ಗೊಟ್ಟಿಗ ತಾನಿಲ್ಲ, ಹಸಿ ಹಾಲ ನನ್ನ ಗೊಟ್ಟಿಗ ತಾನಿಲ್ಲ, ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ,
ಹೋಗಬೇಡ ಮುದುಕೆ ನಾನು ಕಳವಂಗಿಲ್ಲ.
ಹೋಗಬೇಡ ಮುದುಕಿ ನಾನು ಕಳವ.
ಇಲ್ಲ.
ಹೋಗಬೇಡ ಮುದುಕೆ ನಾನು ಕಳವಾನಿಲ್ಲ.
ಅಲ್ಲ ಮುದ್ಕ, ಲಂಗಡ ರೊಟ್ಟಿ ಹಲ್ಲಿಗೆ ಬರೋಲ್ಲ ಅಂತೆ.
ಹಾ ಹಾ
ಎಮ್ಮೆ ಹಿಂಡಿ ಹಸಿ ಹಾಲ ಒಲೆ ಮೇಲೆ ಇಟ್ಟಿರ್ತಾನ, ಹಸ್ದಾಗ ಹಸ ಕುಡ್ಕೊಂತಕೊಂಡು.
ಹಾ ಹಾ ಅಲ್ಲ ಮುದ್ಕೆ, ಹಸಿ ಹಾಲ ಹೊಟ್ಟೆ ಹತ್ತುದಿಲ್ಲ, ಮ್ಯಾಲ ಯಾಕನ ಬುಡು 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 ಹೊಕ್ಕೈತೆ.
ಹಾ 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 ಬುಡಕ್ ಒಂದ್ ಏನ್ರ ಗುಂಡ ಇಟ್ಟು. ಅಲ್ಲ ಮುದ್ಕ, ಬಡ್ಗ್ಯಾರ ಏನ ಹೇಳಿದನ ಎಲ್ಲ ವ್ಯವಸ್ಥೆ ಮಾಡಿ ಅದಕ್ಕೊಂದು ರೇಖಾಗಿ ಬರ್ದ್ ಬಿಡಪ್ಪ ಅಂತ ಹೇಳಿದಂತ.
ಹಾ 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 ನಾನು ಕೊಂತ ಕೆಲಸ ಮತ್ತೆ ಅವ್ನು ನೋಡಾಗೋಯ್ತೀನಿ.
ಏ ಹಂಗೇನಿಲ್ಲ ತಗೋರ ಮುದ್ಕ, ಕುಳಿಗೆ ಏಟಾಗೋ ಸುದ್ದಿ ಹೇಳಿ
ಹಾ ಹಾ ಅಲ್ಲ, ನಾನು ಹೊಟ್ಟು ನಿಂತು ನೋಡಿಗ್ನಿ, ನಾನು ಮೂರು ಸಾಮಾನು ಹೇಳ್ತಾನ, ಅದನ್ನ ಕೇಳ.
ಕೊಟ್ಟ. ಅವೇನಲ್ಲ ನಿನ್ ತೇಲಿ ಅವನ.
ಅವ್ಯಾಕ ಗೊಂಡ್ ನನ್ನ ಮೂರು ಹಿಂತಿಂತಾವ.
ಹಾ ಅವೇನು ಗಾಂಡೆ ಇಲ್ಲ,
ಹಾ ಗೊಂಡ ನೋಡ.
ಅವನ ತರಿಸ್ಕೊಡ್ತೇನೆ, ಮತ್ತೇನ್ ಬೇಕ?
ಹಾ ತರ್ಸ್ಕೊಡ್ತಿಲ್ಲ.
ಹಾ
ಹಾ ಬಾ ಕಡೆ ಹೇಳ್ತಾನ. ಇಟ್ಟುದ್ದ ಇಟ್ಟುದ್ದ ಗಚ್ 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 ಹೊಡಿದ.
ಅಲ್ಲ ಮುದ್ಕ, ಅದೇನು ಸಾಯ ಬಿದ್ದರೆ ಬಡಿಗೆಣ
ಹಾ ಅದನ್ನು ಕಡೆ ಬಾ ಹಾಕನ.
ಅದನ್ನು ತರಿಸ್ಕೊಡ್ತೇನೆ, ಮತ್ತೇನ್ ಬೇಕು ಹೇಳ.
ಈ ತಗಲ ಇಟ್ಟುದ್ದ ಹಿಂಗ ಹಾಕಿ ಸಿಗ್ತದ ನೋಡ.
ಹಾ ಅದೇನು ಕೈ ಬೇಡ ಮುದ್ಕ.
ಹಾ ಅದ ನೋಡಿ ಹಂಗ ಚಿಕಡೆ ಬಾ ಅಂತ ಹೇಳ್ತಾನ.
ಹಾ ತೊಗೊಂಬ.
ಮುದ್ಕೆ ಇನ್ನೊಂದ್ ದಿವ್ಸ ಐತೆ,
ಹಾ ಹಾ
ಹಿಂಗ್ ಕಿಸದಂಗ ಎರ್ಸುದ್ ನೋಡ.
ಅಲ್ಲ ಮುದ್ಕ, ಅದೇನು ಛತ್ರಿಗೆಣ?
ಹಾ ಅದ ನೋಡಿ ಹಂಗಾರ.
ಆ ಮುದ್ಕ ಅದನ್ನ ತರಿಸ್ಕೊಡ್ತಾನ, ಚಿಂತೆ ಬಿಟ್ಟು ಇರೋಗ.
ಹಾ ಅಂತ ನಿಂತೇನಿ, ಇನ್ನ ಹೇಳ್ತೀನಿ ಕೇಳ.
ಹಾ ಹಾ ಹೇಳ.
ಹಾ ಹೇಳ.
ನೀವಾದ್ರಕ ಹೋಗುವಲ್ಲೆ ಲಘು ಬಾರಕ ಹೊಳ್ಳೆ,
ಲಘು ಬರಕವಾಳೆ
ನೀವಾದ್ರಕ ಹೋಗುವಲ್ಲೆ ಲಘು ಬಾರಕ ಹೊಳ್ಳೆ.
ಹೋಗುವಲ್ಲೇ ಲಘು ಬರಕವಾಳೆ.
ನನಗ ರಾತ್ರಿನಾಗ ತಂಡಿ ಐತೆ, ಏನು ಮಾಡಲಿಗತ್ತೆ.
ರಾತ್ರಿನಾಗ ನನಗ ರಾತ್ರಿನಾಗ ತಂದೆ ಹತ್ತ ಏನೋ ಮಾಡಲೆ ನಾನ.
ನನಗ ರಾತ್ರಿನಾಗ ತಂಡಿ ಐತೆ, ಏನು ಮಾಡಲಿಗತ್ತೆ.
ರಾತ್ರಿನಾಗ ನನಗ ರಾತ್ರಿನಾಗ ತಂದೆ ಹತ್ತ ಏನೋ ಮಾಡಲೆ ನಾನ.
ಈ ಮಂಡಲದಳು ಗಂಡ ಮೆಟ್ಟ ಶಾಪುರ್ ಶಂಕರನ ಮೋಡ.
ತೇನ.
ಈ ಮನೆಯೊಳಗಿನ ಶಾಪುರ ಶಂಕರನ ಮೂರ್ತೇನ.
ಆತನ ಕರುಣದಿಂದ, ಆತನ ಕರುಣದಿಂದ ಹೇಳ್ತೀವ್ರಿ ಇದು ಒಂದ ಹೊಸ ಬರತೇನ.
ಆತನ ದಯದಿಂದ, ಆತನ ದಯದಿಂದ ಕೇಳ್ತನ ಹೋಗಬೇಡ.
ಓ
ಏ ಮುದುಕಿ, ನಾ ಏನ್ ಮತ್ತೆ ತಿಳ್ಬತ್ತ ನಿನಗ?
ನೀ ಹೇಳಿ ಮತ್ತೆ ನನಗೇನ್ ತಿಳಿ ಬಂದಿಲ್ಲ, ಚಂದವಾಗಿ ಹೇಳು.
ನೀ ಎಲ್ಲ ಹೊಂಟ್ ಕರೆ
ಹಾ
ನನಗೆ ರಾತ್ರಿ ಅಲ್ಲ ಬ್ಯಾಚ್ ಬ್ಯಾಚ್ ಹಂಗ.
ಹಾ ಬ್ಯಾಚ್ಕ ಬ್ಯಾಚ್ಕ ಅದಕ್ಕೂ ವ್ಯವಸ್ಥೆ ಮಾಡಿದನಲ್ಲ.
ಹಾ. ಏನ್ಲ?
ಇಲ್ಲಿ ಕುಂತ ನೋಡ್ದ, ಹತ್ತಿ ಕಟ್ಟಿಗೆ ದಿನಾರ ಹೊಲ್ದಾಗ ಅದಾವ, ತಗೊಂಬಂದ ಆ ಥರ ಒಟ್ಟು ಮ್ಯಾಲ ನಿನ್ನ ಕುಂಡಿಸ ಬಿಡು, ಕಡಿಪಾರ್ದು.
ಹಾ. ಹಾ. ಈಗ ನನ್ನ ಕೊಂತ ಕಾಸು ನೀ ಯಾವ ನೋಡ್ದೆ ಕಡ್ದಿ?
ನಿನಗೆ ಬ್ಯಾಚ್ಕ ಆಗೋ ಸುದ್ದಿ ಹೇಳಿದಲ್ಲ.
ಹಾ.
ಹಾ ಹಾ ಹೊಕ್ಕನ್ ಮುಲ್ಕಾಣ.
ಮುದುಕಿ, ಈ ದಿನ ಬಾ ನಾಜುಕ್ ಬಾಳ.
ಹಾ ಹಾ
ಹುಡುಗರು ಸಣ್ಣ ಹುಡುಗರ್ದಾವ, ದೊಡ್ಡವ ಸಣ್ಣ ಅವ, ಸಾಮಾನು ಆಗೈತೆ.
ಹಾ ಹಾ
ಹಾ.
ಹಾ ಏ ಅದ್ರ ಕಾಳಜಿ ಬಿಟ್ಟು ಹೋಗ್ ನಾನು.
ಹಾ, ನೋಡಿ ಮತ್ತ ಹೋಗ್ಕಿಲ್ಲನೇ.
ಹಾ ಹಾ
ಹಾ, ಹೋಗಂಗ ಹೋಗಿ ಬಾ, ಹೋಗಾಯ್ತು ಹೋಗಿ ಬಾ.
ಹಲೋ
ಹೇಳೈತ್ ನೋಡಪ್ಪ.
ಪರಮ ಬಾಬಾ ಅಂದ್ರೆ ಏನೇನು ಹೇಳಿದ ಹೇಳ.
ಅಲ್ಲ ನನ್ನ ಮಗನ ಗಜ ಗಜ ಊರುದಂತ ನೋಡಪ್ಪ.
ಹಾ, ಏನೇ ಪರಮದನ್ ಸಾವ ಬಿದ್ರ ಬಿಡಿಗೇನ
ಆ ಈಚೆ ಕಡೆ ಬಾ ಅಂತ ಹೇಳ್ತಾನೆ.
ಪರಮ 16 ತರಿಸಿ ಬರ್ತಾನು, ಮತ್ತೇನು ಹೇಳಿದ ನಿನ್ನ ಮುದುಕ?
ಅಲ್ಲ ನನ್ನ ಮಗನ ಗುಂಡಾನು ಗುಂಡಾನು ಮೂರು ಅಂತ ನೋಡಪ್ಪ.
ಹಾ, ಏನೇ ಪರಮ ಏನು ಗೊಂಡೆ ಏನು?
ಹಾ ಗೊಂಡೆ ಗೊಂಡೆ ನೋಡಪ್ಪ.
ಪರಮ ಅವನಾರು ತಂದು ಕೊಡ್ತಾನು, ಮತ್ತೇನು ಹೇಳಿದ ನಿಮ್ಮ ಮುದುಕ ಹೇಳ.
ಅಲ್ಲ ನನ್ನ ಮಗನ ಇಟ್ಟು ಉದ್ದ ಇಟ್ಟು ಅಗಲ ಅಂತ ನೋಡಪ್ಪ.
ಹಾ,
ನಾ ಹಿಂಗೆ ಸಾಕು ಸಿಟ್ಟುದಂತ ನೋಡಪ್ಪ.
ಏನೇ ಪರಮ ಅದನ್ ಕೈಪೇನು?
ಹಾ ಅದೊಂದು ನೋಡಿ ನನ್ನ ಮಗನ.
ಪರಮ 16 ತಂದು ಕೊಡ್ತಾನು.
ಅಲ್ಲ ನನ್ನ ಮಗನ ಇನ್ನೊಂದು ಐತ್ ನೋಡಪ್ಪ.
ಹಾ ಹೇಳ ಪರಮ.
ಹಿಂಗೆ ಕಿಸದ ಹಿಂಗೆ ಎರ್ಸೋದು ಅಂತ ನೋಡಪ್ಪ.
ಏನೇ ಪರಮ ಏನು?
ಹಾ ಛತ್ರಿ ನೋಡಪ್ಪ.
ಪರಮ 16 ತರಿಸಿ ಕೊಡ್ತಾನು, ಮತ್ತೇನು ಹೇಳ ನಿಮ್ಮ ಮುದುಕ?
ಹಾ ಮತ್ತೆ ನಾ ಹೇಳ್ಯಾರ ನಡಿಯಪ್ಪ ಹೋಗೋಣ.
ಏನೇ ಗಂಗಾ, ಏನೇ ಗಂಗಾ ಇದ್ ಕಡೆ ಬರಂತಕ್ಯಾಗ ಪರಮ ಬಂದ ಬಾಗಿಲು ಒಳಗ ನಿಂತಿದ್ದಾಳು. ಅಕ್ಕ್ಯಾರ ಅಂತ ನಿಮಗೆ ನೀರು ಕೊಟ್ಟ ಅಕ್ಕಿನ ಪರಮನಾರ ಒಳಗೆ ಕರ್ಕೊಂತಾಗ್ಯಾಗ.
ಹಾ
ಏನೇ ಗಂಗಾ ಪರಮ್ ಬಂದ ಬಾಗಿಲು ಒಳಗ ನಿಂತಿದ್ದಾಳು.
ಹಾ
ಅಕ್ಕ್ಯಾರ ಅಂತ ನಿಮಗೆ ನೀರು ಕೊಟ್ಟ ಅಕ್ಕಿನಾರ ಒಳಗೆ ಕರಿವಂತಕ್ಯಾಗ.
ಹೌದು ಪ್ರಿಯ. ಹಾ ಒಳ್ಳಿದು ಪ್ರಿಯ.
ಹಾ,
ಏನೇ ಪರಮ ಅಮ್ಮ, ಇದು ಒಂದು ಚರಿಗೆ ನೀರು ತೆಗೆದುಕೊಂಡು ನೀನ ಕೈ ಕರ್ಮ ತಗೊಂಡಮ್ಮ ಒಳಗೆ ಬರುವಂತಕ್ಕೆಗು.
ಹಾ ಹಾ ನನ್ನ ಮಗಳ ತೊಳ್ಕೊಂಡಿದ್ದೀನಿ ನೋಡವ್ವ.
ಏನೇ ಗಂಗಾ ಮುಂದಾರ ಹೊತ್ತನು ಕೇಳು.
ಹಾ ಪ್ರಿಯ, ಚಂದವಾಗಿ ಹೇಳುವಂತರಾಗಿರಿ.
ಬುದ್ಧಿ ಕಟ್ಟ ಗಂಗ ನೀನ ತಡ ಮಾಡುವುದಕ್ಕ ಉಪ್ಪಿನ ಯಾಪದಕ್ಕ ಕೆಳಗಂಗ ನೀನ.
ಮೂರ್ತಿ ಕಟ್ಟ ಗಂಗಾ ನೇನ
ಬುದ್ಧಿ ಕಟ್ಟ ಗಂಗಾ ನಿನ್ನ ಧರ್ಮದುದಕ್ಕ ಹೋಗಿನ ವ್ಯಾಪಾರಕ್ಕ ಕೆಳಗಂಗಾ ನಿನ್ನ.
ಪ್ರಿಯಾ ಚಂದವಾಗಿ ಹೇಳು.
ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ.
ಆಗ್ಲಿ ಪ್ರಿಯಾ,
ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ.
ಪ್ರಿಯಾ ಚಂದವಾಗಿ ಹೇಳು.
ಬುದ್ಧಿ ಕಟ್ಟ ಗಂಗಾ ನಿನ್ನ ಧರ್ಮದುದಕ್ಕ ಹೋಗಿನ ವ್ಯಾಪಾರಕ್ಕ ಕೆಳಗಂಗಾ ನಿನ್ನ.
ಕೆಳಗಂಗಾ ನೀನ.
ಓ.
ಏನೇ ಗಂಗಾ, ನಾ ಹೇಳಿದ ಮಾತಾ ತಿಳಿದಂತಿರು.
ಹಾ, ಏನು ಪ್ರಿಯಾ, ನೀವು ಹೇಳಿದ ಮಾತ ನನಗೇನು ಗೊತ್ತು ಆಗ್ಲಿಲ್ಲ.
ಹಾ ಹಾ,
ಪ್ರಿಯಾ ಚಂದವಾಗಿ ಬಿಡಿಸಿ ಹೇಳುವಂತರಾಗಿರಿ.
ಏನೇ ಗಂಗಾ, ನಿನ್ನ ಹೇಳಿಕೆ ಪ್ರಕಾರ ಅವ ಮೇಲ್ಮೇಲೆ ಪರಮನಾರು ತಂದು ಇಟ್ಟಿದ್ದೆನು.
ಹಾ ಹಾ, ಒಳ್ಳೇದು ಪ್ರಿಯಾ.
ಏನೇ ಬೇಗನೆ ಬುಟ್ಟಿ ಮಾಡಿ ಕಟ್ಟಿ ತಗೊಂತಕ್ಕಾಗು.
ಹಾ ಪ್ರಿಯಾ, ನಿಮಗತ್ರ ಬುತ್ತಿ ಕಟ್ಟಿ ಕೊಡ್ಬೇಕಲ್ಲ ಪ್ರಿಯಾ, ಹೇಳ್ತಾನೆ ಕೇಳುವಂತರಾಗಿರಿ.
ಹೌದು ನೋಡ್ ಗಂಗಾ. ಗಂಗಾ ಚಂದವಾಗಿ ಹೇಳ.
ಆ ಬುತ್ತಿ ಕಟ್ಟತೇನ ನಿಮಗ ನಿಮಗ, ಬುತ್ತಿ ಕಟ್ಟತೇನು ನಿಮಗ ನಿಮಗ, ಬುತ್ತಿ ಕಟ್ಟತೇನ ಬುತ್ತಿ ಕಟ್ಟತೇನ ನಿಮಗ ನಿಮಗ, ಬುತ್ತಿ ಕಟ್ಟತೇನ ನಿಮಗ ನಿಮಗ,
ಬುದ್ಧಿ ಕಟ್ತೇನ ಬುದ್ಧಿ ಕಟ್ತೇನ ನಿಮಗ ನಿಮಗ, ಬುದ್ಧಿ ಕಟ್ತೇನ ನಿಮಗ ನಿಮಗ,
ಬುತ್ತಿ ಕಟ್ಟತೇನು ನಿಮಗ ನಿಮಗ, ಬುತ್ತಿ ಕಟ್ಟತೇನ ನಿಮಗ ನಿಮಗ, ಬುತ್ತಿ ಕಟ್ಟತೇನ ಬುತ್ತಿ ಕಟ್ಟತೇನ ನಿಮಗ ನಿಮಗ, ಬುತ್ತಿ ಕಟ್ಟತೇನ ನಿಮಗ ನಿಮಗ.
ಬುದ್ಧಿ ಕಟ್ತೇನ ಬುದ್ಧಿ ಕಟ್ತೇನ ನಿಮಗ ನಿಮಗ, ಬುದ್ಧಿ ಕಟ್ತೇನ ನಿಮಗ ನಿಮಗ.
ಎಲ್ಲ ಹಚ್ಚಿದ ಸಜ್ಜಿಯ ರೊಟ್ಟಿ ಎಲ್ಲ ಹಚ್ಚಿದೆ. ಆ ಆ ಎಲ್ಲ ಹಚ್ಚಿದ ಸಜ್ಜಿಯ ರೊಟ್ಟಿ ಉಳ್ಳನು ತಾಮಸರ ಹಿಂಡಿ ಸಹಿತ, ಉಳ್ಳನು ತಾಮಸರ ಹಿಂಡಿ ಸಹಿತ, ಬುತ್ತಿ ಕಟ್ಟತೇನ ಬುತ್ತಿ ಕಟ್ಟತೇನ ನಿಮಗ ನಿಮಗ, ಬುತ್ತಿ ಕಟ್ಟಿ ಕೊಡ್ತೀನಿ ಪ್ರಿಯ ನಿಮಗ.
ಬುದ್ಧಿ ಕಟ್ತೇನ ನಿಮಗ ನಿಮಗ, ಬುದ್ಧಿ ಕಟ್ತೇನ ಪ್ರಿಯನ ನಿಮಗ.
ನನ್ನ ಗಂಡೆ ಗಟ್ಟಕ್ಕೆ ಹೊಂಟರೆ, ನನ್ನ ಗಂಡೆಯ ಪರೆ ಕೊಂಟಾನ, ಇವರ ಬರದಾರ್ಯ ಪಾರ ಮಾಡುವುದಕ್ಕೆ, ಇವರ ಬರದಾರ್ಯ ಪಾರ ಮಾಡುವುದಕ್ಕೆ, ಬುತ್ತಿ ಕಟ್ಟತೇನ ಬುತ್ತಿ ಕಟ್ಟತೇನ ನಿಮಗ ನಿಮಗೆ, ಬುತ್ತಿ ಕಟ್ಟಿ ಕೊಡ್ತೀನಿ ಪ್ರಿಯ ನಿಮಗ.
ಬುತ್ತಿ ಕಟ್ಟತೇನ ನಿಮಗ ನಿಮಗ, ಬುತ್ತಿ ಕಟ್ಟತೇನ ಪ್ರಿಯ ನಾ ನಿಮಗ.
ಹೊಳಿ ದಂಡಿ ಮೇಲೆ ನಮ್ಮ ಹೊಲ, ಹೊಳೆ ದಂಡಿ ಆ ನರನಾ ಆ ಹೊಳಿ ದಂಡಿ ಮೇಲೆ ನಮ್ಮ ಹೊಲ, ಬೆದ ನಿಂತೈತಿ ಬಿಳಿ ಜೋಳ ನಿಲೆ, ಬೆದ ನಿಂತೈತಿ ಬಿಳಿ ಜೋಳ ನಲ. ಆಹಾ ತನಿಗೋಳು ಮುತ್ತಿನ ಗಂಟಲ, ಮುತ್ತಿನ ಗಂಟಲೆ, ಅದ್ನ ನೋಡಿ ನೋಡಿ, ಅದ್ನ ನೋಡಿ ನೋಡಿ, ಅದ್ನ ನೋಡಿ ನೋಡಿ ಹೀಗೆ ನಗೆಯುವುದಕ್ಕೆ ಬುತ್ತಿ ಕಡತೇನು ಪ್ರಿಯ ನಾನೇ ಮಗ.
ಕಡತೇನ ಪ್ರಿಯ ನಾ ನಿಮಗ, ಬುತ್ತಿ ಕಡತೇನ ಪ್ರಿಯ ನಾ ನಿಮಗ.
ಏನು ಪ್ರಿಯ, ನೀವು ಹೇಳಿದಂತೆ ಪ್ರಿಯ ನಾನರ ಬುತ್ತಿ ಎದುರು ಕಟ್ಟಿದ್ದೇನೆ ಪ್ರಿಯ, ನಿಮ್ಮ ಕೆಲೆ ತಗೊಳ್ಳುವಂತರಾಗಿರಿ.
ಹ ಹ ಹ ಗಂಗಾ ಕೊಡೋಂತಾಗ ಏನೇ ಗಂಗಾ, ಆ ನೆಲ್ಲಿಗನ ಮೇಲೆ ಬಂಡಿ ಗುಳುವಲಾರ.
ಹಾ ಆಹಾ
ಏನೇ ಗಂಗಾ, ಆ ನೆಲ್ಲಿಗನ ಮೇಲೆ ಕರಿ ಕಡಿಸಿದ ಕರಿ ಗೊಂಗಡಿಯಾರು ಗಂಗಾ, ಅದನ್ಯಾರು ಕೊಡ್ಬೇಕಾಗಿತ್ತು ನೋಡ.
ಆಹಾ ಒಳ್ಳೇದು ಪ್ರಿಯ. ಏನು ಪ್ರಿಯ, ಕಂಬಳಿ ತಂದು ಕೊಡ್ಬೇಕಲ್ಲ?
ಹ ಹೌದು ನೋಡ ಗಂಗಾ.
ಆಗ್ಲಿ ಪ್ರಿಯ, ನೀವು ಹೇಳಿದಂತೆ ಕಂಬಳಿಯವರು ತಂದು ಕೊಡ್ತಾ ಇದ್ದೀನಿ ನೋಡ್ರಿ.
ಗಂಗಾ ಕೊಡುವಂತಾಗ ಏನೇ ಗಂಗಾ, ಆ ಅಡ್ಡ ನೋಡಿ ಮೇಲೆ ಬಂಡಿಗಳು ಎಲ್ಲರೂ ಗಂಗಾ, ಅದನ್ನಾರು ತಂದು ಕೊಡುವಂತಾಗ.
ಹಾ ಹಾ ಏನು ಪ್ರಿಯ, ಇಷ್ಟು ದಿವಸ ವ್ಯಾಪಾರಕ್ಕೆ ಹೋಗ್ಬೇಕಾದ್ರಿ ಪ್ರಿಯಾ ಬಂಡಿ ಗುಡುಗಲ್ಲ ಒಯ್ತಿರಕಿಲ್ಲ ಪ್ರಿಯ, ಈ ಸದ್ದ ಬಂದೆ ಯಾಕೆ ಒಯ್ಯಕತ್ರಿ?
ಹ ಹ ಹೌದು ಗಂಗಾ. ಏನೇ ಗಂಗಾ, ನಾ ನೋಡಿ ಹೋಗೋದು ದೂರ ದೇಶ, ಬರುದು ಬಹಳ ದಿವಸ.
ಹಾ ಆಹಾ ಬಾಳ ದಿವಸ.
ನನ್ನಂತೆ ಹಣ ನೋಡ್ಬೇಕಾದ್ರೆ 10 ಓಟ ಐತೆ.
ಒಳ್ಳೇದು ಪ್ರಿಯ.
ಆಜಾದ್ಗೆ ತುಳುಗ್ರ ಅವಳು ಭಾಳ ಐತೆ ಗಂಗಾ, ಅದಕ್ಕ ಕುಡುವಲು ಬೇಡಿದ್ದೆ ನೋಡ.
ಆಹಾ ಆಹಾ ಕೊಡುಗೋಲು ನಿಮ್ಮತ್ತರಿದ್ರ ತಾಳ ನಿಮ್ಮ ಜೊತೆಲೇ ಇದ್ದಂಗ್ರಿ ಪ್ರಿಯ.
ಹಾ
ಆದ ಪ್ರಕಾರ ಒಯ್ಯಕತ್ರಿಲ್ಲ, ಆಗ್ಲಿ ಪ್ರಿಯ, ಕುಡುಗೋಲತ್ರ ತಂದು ಕೊಡ್ತಾ ಇದ್ದೀನಿ ನೋಡ್ರಿ.
ಹೌದು ನೋಡ ಗಂಗಾ. ಗಂಗಾ ಕೊಡುವಂತ
ಹಾ ಪ್ರಿಯ ತಗೊಳ್ರಿ.
ಗಂಗಾ ಕೊಡುವಂತ ಯಾಕ ಯಾಕ ಯಾಕೆ ಪರಮ?
ಅವು ನನ್ನ ಮಗನ ನಿಂದ್ರಲ್ಲ. ಅಲ್ಲ ನನ್ನ ಮಗನ, ಹೊರಗೊಂದ್ ಕಾಲ ಐತಿ, ಒಳಗೊಂದ್ ಕಾಲ ಐತೆ.
ಹಾ ಹಾ
ನಾ ಬರ್ಗೋಡ್ದನ ಬಂಡಿ ಹುಡ್ಗೋಲ ತಂದಲ್ಲ ಯಪ್ಪ.
ಏನೇ ಪರಮ, ಹೋಗುದೂರ್ ದೂರ ದೇಶ, ಬರುದು ಭಾಳ ದಿವಸ.
ಹಾ ಹಾ
ನನ್ನ ಹಂತಲ್ಲಿ ನೋಡ್ಬೇಕಾರೆ 10 ಓಟ್ ಹಣ ಆಯ್ತು ಪರಮ.
ಹಾ
ಹಾಜಾದ್ ನೋಡ್ಬೇಕಾರೆ ತುಡುಗ್ರ ಅವಳು ಭಾಳ ಐತೆ, ಅದಕ್ಕೆ ಕುಡುವಲ್ ಕೈತಿ ನೋಡ್ ಪರಮ.
ಹೌದ್ ನೋಡ. ಹೆಂಗ ಅಂದೆ ನನ್ನ ಮಗನ, ನಮ್ದೊಂದು ಮಾಡ್ಲು ಕುರಿಪೈತಿ ಒಯ್ಲ ಅದನ್ನೊಂದ
ಹೌದ್ ನೋಡ್ ಪರಮ. ಏನೇ ಪರಮ, ಅದು ಕುರಿಪಿ ತಗೊಂಡ್ ನೀನ ಕೇಳ್ತೀವಿ ಅಂತ ಹೋಗ.
ಹೋಯ್ ಬಾಯಪ್ಪ.
ಏನೇ ಹಂಗ ಮುಂದೆ ಹೋಗ್ತೀನಿ ಕೇಳ.
ಆ ಪ್ರಿಯ ಚಂದವಾಗಿ ಹೇಳುವಂತರಾಗಿರಿ.
ಬಾಳ ದಿನ ಲಾರಿ ಬಸವಣ್ಣಂದ ಆಡ್ದೈತೆ ಮನಿ ದೇವರ ಎಡಿ ಕೊಟ್ಟ ಬಾಯಿಂದ ಸ್ವಾಮಾರ, ಎಡಿ ಕೊಟ್ಟ ಬಾಯಿಂದ ಸ್ವಾಮಾರ.
ಪ್ರಿಯ ಹೇಳು,
ಏ ಕಾಯಿ ಕರ್ಪೂರಿ ತೋಳ ಎಡಿ ಲೋಬಾನ ಮರಿಬಾದ ಮನಸ್ಸಿನ ಅಂದ ಎಡಿ ಕೊಟ್ಟ ಬಾಯಿಂದ ಸೋಮಾರ,
ಗಂಗಾ.
ಪ್ರಿಯ ಹೇಳ್ರಿ,
ಎಡಿ ಕೊಟ್ಟ ಬಾಯಿಂದ ಸೋಮಾರ.
ಪ್ರಿಯ ಹೇಳ್ರಿ.
ಏ ಗಂಡ ಮೆಟ್ಟ ಗಜಗಿನ ಚಾಪೂರ ಬಸವಣ್ಣ ದೇವರ ಅದ ಹೋಗಿ ಮಾಡುವೆ ನಮಸ್ಕಾರ.
ಆಹಾ ಪ್ರಿಯ ಹೇಳ್ರಿ.
ಹೋ ಹೋ, ಏನೇ ಗಂಗಾ, ನಾ ಹೇಳಿದ ಮಾತು ನೀರ್ ತಿಳಿದಂತ ಏನು?
ಹಾ, ಏನು ಪ್ರಿಯ, ನೀವು ಹೇಳಿದ ಮಾತಾ ನನಗೆ ಏನು ಗೊತ್ತು ಆಗಲಿಲ್ಲ.
ಹಾ ಹಾ
ಪ್ರಿಯ ಚಂದವಾಗಿ ಬಿಡಿಸಿ ಹೇಳುವಂತರಾಗಿರಿ.
ಹಾ, ಏನೇ ಗಂಗಾ, ನಾಳೆ ಕಡಿ ಶ್ರವಣ ಮಡಿಬೇಡಿ ಜಾತ್ರೆ ಐತಿ.
ಹಾ, ಜಾತ್ರೆ ಐತಿ.
ಆ ದೇವ್ರು ಬಂದು ನಮ್ಮ ಮನೆದೇವ್ರ ಆಗ್ಬೇಕು ಗಂಗಾ.
ಆಹಾ,
ನಿನ್ ಕಾಯಿ ಕಬ್ಬರವನ್ನು ತಗೊಂಡು ನಿನ್ನ ಸಂಗತಿ ಪರಮನವ್ರ ಕರ್ಕೋಣ ಹೊಳ್ಳಿ ತಿರುಗಿ ಬರೋ ಕಾಲಕ್ಕ ಆಟ ಬಿದ್ದು ಗಾಣ ಪುತ್ರ ಬೀಳ್ಕೊಂಬರೋಕಾಯ್ತು ನೋಡ್ ಗಂಗಾ.
ತೆಗೆದುಕೊಂಡು ಆಹಾ ಆಹಾ, ಓಹೋ, ಗಂಡು ಪುತ್ರ ರೀ.
ಹಾ ಹಾ ಹಾ,
ಆಗಲಿ ಪ್ರಿಯ, ನೀವು ಹೇಳಿದಂತೆ ನಮ್ಮ ಬಸವನ ಹರಕೆ ಹೋದ 10-12 ವರ್ಷ ಆಯಿತು.
ಹೌದು ನೋಡ್ ಗಂಗಾ.
ಆ ಬಸವನ ದೇವರಿಗೆ ಆ ಪರಮನ ಕರೆದುಕೊಂಡು ಕಾಯಿ ಕರುಪುರ ಎಡಿ ಲೋಭನ ಕೊಟ್ಟ ಹೊಳೆ ಬರೋ ಕಾಲಕ್ಕೆ ಒಂದ ಗಂಡು ಪುತ್ರ ಆದ್ರೂ ಬೇಡಿಕೊಂಡು ಬರ್ತಾ ಇದ್ದೀನಿ.
ಹಾ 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 ಹಾ
ಪ್ರಿಯ, ಇನ್ನು ಮೇಲೆ ವ್ಯಾಪಾರಕ್ಕೆ ಹೋಗಿ ಬರ್ತಾರಲ್ಲ ನೋಡು ಪ್ರಿಯ, ಹೋಗುದು ದೂರ ದೇಶ ಪ್ರಿಯ, ಹೋಗಿ ಹೊಳ್ಳಿ ಬರುವುದು ಬಹಳ ದಿವಸ.
ಹಾ ಹಾ, ಹೌದು ನೋಡ್ ಪರಮ. ಹಾ,
ನಿಮ್ಮ ತಲೆ 10,000 ರೂಪಾಯಿ ಹಣವನ್ನು ಇರೋದು.
ಹೌದು ನೋಡ್ ಗಂಗಾ.
ಪ್ರಿಯ, ನೀವೊಬ್ಬರ ಹೋಗ್ಬೇಡ್ರಿ, ನಿಮ್ಮ ಜೊತೆಲಿ ಒಂದು ಆಳನ್ನು ಕರೆದುಕೊಂಡು ಹೋಗುವಂತರಾಗಿರಿ.
ಹಾ ಹಾ, ಏನೇ ಗಂಗಾ, ನಿನ್ನ ಹೇಳಿಕೆ ಪ್ರಕಾರ ನಾನು ಸಂಗತಿ ಒಂದು ಆಹಾರ ಕರ್ಕೊಂಡು ಹೋಗ್ತೇನೆ, ನೀ ಚಿಂತೆ ಬಿಟ್ಟು ಮನ್ಯಾಗ ಅಂತ.
ಹಾ ಹಾ, ಹೌದು ಪ್ರಿಯ. ಪ್ರಿಯ ಹೇಳ್ತಾನೆ ಕೇಳುವಂತರಾಗಿರಿ.
ಗಂಗಾ ಚಂದ ಹೇಳ.
ಆ ಪ್ರಿಯ ಹೇಳ್ತಾನೆ ಕೇಳುವಂತರಾಗಿರಿ.
ಹಾ.
ಆ ಸಾಕಯ್ಯ ಸಾಕಯ್ಯ ಸರಿ ಸಾಟೋ ಸಾಕಯ್ಯ, ಸಾಕಯ್ಯ ಸಾಕಯ್ಯ ಸರಿ ಸಾಟೋ ಸಾಕಯ್ಯ, ನಿನ್ನಿಗೆ ಮನಸ್ಸು ತುಭಾಯ, ಮುದ್ದು ರಾಜ ಮುದ್ದು ಮಾಮ ನೀ ಓಡಿ ಬಾ, ಮುದ್ದು ರಾಜ ಮುದ್ದು ಮಾಮ ನೀ ಓಡಿ ಬಾ. ಆಹಾ ಆ ಸಾಕಯ್ಯ ಸಾಕಯ್ಯ ಸರಿ ಸಾಟೋ ಸಾಕಯ್ಯ, ಸಾಕಯ್ಯ ಸಾಕಯ್ಯ ಸರಿ ಸಾಟೋ ಸಾಕಯ್ಯ, ನಿನಗೆ ಮನಸ್ಸು ಬಾ ಮುದ್ದು ರಾಜ ಮುದ್ದು ಮಾಮ ನೀ ಓಡಿ ಬಾ, ಮುದ್ದು ರಾಜ ಮುದ್ದು ಮಾಮ ನೀ ಓಡಿ ಬಾ. ಕೈ ಕರ್ಪೂರ ದೆಡಿ ಮಾಡಬೇಕು, ಮಕ್ಕಳ ಸಲುವಾಗಿ ದೇವರಿಗೆ ಹೋಗಬೇಕು. ತಾಯಿ ಕರ್ಪೂರ ದೆಡಿ ಮಾಡಬೇಕು, ಮಕ್ಕಳ ಸಲುವಾಗಿ ದೇವರಿಗೆ ಹೋಗಬೇಕು.
ತಾಯಂದಿರು ಪೂರ ಎಡಿ ಮಾಡಬೇಕು, ಮಕ್ಕಳ ಸಲುವಾಗಿ ದೇವರಿಗೆ ಹೋಗಬೇಕು.
ಆಡಿ ಬಾ ಓಡಿ ಬಾ, ಆಡಿ ಬಾ ಓಡಿ ಬಾ, ಮುದ್ದು ರಾಜ ಮುದ್ದು ಮಾಮ ನೀ ಓಡಿ ಬಾ, ಮುದ್ದು ರಾಜ ಮುದ್ದು ಮಾಮ ನೀ ಓಡಿ ಬಾ. ಆತಿಗಳಗೀಗಿ ಕೋಪವೇಕೆ ಮರಳಿ ಬಸವಣ್ಣ ದೇವರಿಗೆ ಹೋಗಬೇಕು. ಆಸಿಗಳಗೀಗಿ ಕೋಪವೇಕೆ ಮರಳಿ ಬಸವಣ್ಣ ದೇವರಿಗೆ ಹೋಗಬೇಕು. ಆಡಿ ಬಾ ಓಡಿ ಬಾ, ಆಡಿ ಬಾ ಓಡಿ ಬಾ, ಮುದ್ದು ರಾಜ ಮುದ್ದು ಮಾಮ ನೀ ಓಡಿ ಬಾ, ಮುದ್ದು ರಾಜ ಮುದ್ದು ಮಾಮ ನೀ ಓಡಿ ಬಾ. ಆ ಪ್ರಾಣೇಶ್ವರ, ಇನ್ಮೇಲೆ ವ್ಯಾಪಾರಕ್ಕೆ ಹೋಗಿ ಬರ್ತಾ ಇದ್ರಲ್ಲ ನೋಡು ಪ್ರಿಯ, ನೀವು ವ್ಯಾಪಾರಕ್ಕೆ ಹೋಗಬೇಕಾದ್ರೆ ಪ್ರಿಯ ಬಹಳ ಹುಷಾರಿಂದ ವ್ಯಾಪಾರ ಮಾಡಿಕೊಂಡು ಬರೀ.
ಹಾ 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 ಹಾ. ಏನೇ ಗಂಗಾ,
ಹಾ
ಏನೇ ಗಂಗಾ, ನಾಳ
ಆಹಾ ಪ್ರಿಯ ಹೇಳ್ತಾನೆ ಕೇಳುವಂತರಾಗಿರಿ.
ಏನೇ ಗಂಗಾ ಹಿಂಗಾರ ಯಾವ ಪದ ಆಯ್ತಲ್ಲ, ಇದಾಯ್ತಲ್ಲ.
ಹಾ
ಹಾ ಹಾ ಹಾ ಹಾ
ಆ ಪ್ರಿಯಾ, ವ್ಯಾಪಾರಕ್ಕೆ ಹೋಗಿ ಬರ್ತಿರಲ್ಲ?
ಹಾ.
ಪ್ರಿಯಾ, ಹೇಳ್ತಾನೆ ಕೇಳುವಂತರಾಗಿರಿ.
ಗಂಗಾ ಚಂದವಾಗಿ ಹೇಳ.
ಆ ನಿನ ಮಾರಿ.